ನೀವು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಎರಡು ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ ಅದರ ಜೊತೆಗೆ ಅವರೆಲ್ಲ ಹಳಿಂಗಡಿ ಗ್ರಾಮದ ಭಕ್ತರು ಆ ಮಠದ ಭಕ್ತರು ಏನಾದರಲ್ಲ ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ಗೋಳಿ ಮಾಡಿಕೊಂಡು ನಿಮ್ಗೆ ಅಸೋ ಕೊಟ್ಟಾರ ಜೋರಾಗಿ ಚಪ್ಪಾಳೆ ಅವರಿಗೆ ಕೂಡ ಈ ಹೋರಾಟಕ್ಕೆ ಚುಣಪ್ಪ ಪೂಜಾರಿ ಅವರಿಗೆ ನೇರವಾಗಿ ನೀವು ಎಲ್ಲಿ ಮಠ ಹೋರಾಟ ಮಾಡ್ತೀರಾ ಅಲ್ಲಿ ಮಠ ಜೈನಿ ಮುನಿ ಮಾರಾದ್ರೆ ನಿಮ್ದಿ ಇರ್ತಾರಂತ ಆಶೀರ್ವಾದ ಮಾಡ್ಯಾರ ನಿಮ್ಗೆ ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ ಒಂದು ಕಾಲದ್ದು ಬಹುಲಾದಿ ಸದಾಶಿವಮುತ್ಯ ಧಾರವಾಡಕ್ಕೆ ದಾರಿ ಆಗ್ತದ ಗದಗಕ್ಕೆ ಗದ್ದಿಗೆ ಆಗ್ತದ ಲೆಕ್ಕ ಆಗ್ತದ ಹಂಪಿ ವಿರಪಕ್ಷನ ಕಳಸದ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳೋಣ ನೀವೆಲ್ಲ ಹೂ ಅಂದ್ರೆ ನಾನೊಂದು ನಾನು ಹೇಳಿ ಗುರ್ಲಾಪುರಕ್ಕೆ ರೈತನ ಗಟ್ಟಿಗೆ ಆಗ್ತದ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳ ಮಣಿ ಪತ್ರ ಸಾರು ಹಿಸ್ತವು ಇಡೀ ಕರ್ನಾಟಕದ ಫ್ಯಾಕ್ಟರಿ ಮಾಲಕರ ಅಹಂಕಾರ ಗುರ್ಲಾಪುರದ ಚುನಪ್ಪ ಪೂಜಾರಿ ಅಂತ್ಯ ಮಾಡ್ತಾರೆ ನಾಚಕ್ ಬರ್ಬೇಕು ರಾಜಕಾರಣಿಗಳಿಗೆ ನಾಚಿಕ್ ಬರ್ಬೇಕು ಬೆಳಗಾವ್ ಜಿಲ್ಲಾ ಏಳು ಜನ ಬಿಸಿಲಾ ರೈತರನ್ನ ನೋಡಿ ಮನೇಲಿ ಹೋಗ್ತಿ ಸತ್ತಲ್ಲಿ ಹೋಗ್ತಿ ಹುಟ್ಟದಲ್ಲಿ ಹೋಗ್ತಿ ನಾಯಿ ಸತ್ರು ಹೊಂಟದೆ ನೀ ಸತ್ರ ನಾಯಿ ಬರುದಿಲ್ಲ ನಾಚಿಕ್ ಬೇರೆ ಬ್ಯಾರಾಜಿಲ್ಲವ್ರು ಬಂದ್ರೆ ಇಲ್ಯಾಕ್ ಬರ್ತೀವಿ ನಾ ಮುಗಿಸ್ತೀನಿ ನಾ ಮುಗಿಸ್ತೀನಿ ಏ ತಾಕತ್ತಿಲ್ಲದ ಸಚಿವ ನಿನಗೆ ಓಟ್ ಹಾಕಿದ್ದೀವಿ ನಿನಗೆ ಮತ ಹಾಕಿದ್ದೀವಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ ನಿನ ಅಂಗಿ ಕೊಟ್ಟು ಮಾಲಾಕದೀನಿ ನೀ ತಿನ್ನು ಅನ್ನ ನಂದೈತಿ ನಿನ್ನ ಮೇಯಾಗ ಹರಿಯು ರಕ್ತ ಜೀವಂತ ಜೀವಂತೈತಾವ್ರಿ ರೈತರದೈತು ಏಳರ ಕುನ್ಸಿಯಲ್ಲಿ ಅನ್ನಾಚಕ್ ಬರ್ಬೇಕು ಎಷ್ಟು ಕುಂತಾನು ಬಿಸ್ಲಾಗ ಅನ್ನ ಆಚೆಕ್ ಬರಂಗಿಲ್ಲ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಎಣ್ಣೆ ಹಾಕೋಳಗ್ರೆ ತಾಯಿ ಒಂದಿಟ್ಟು ವಿಚಾರ ಮಾಡ್ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಿ ಅನ್ನದಾತ ಗಾಡಿ ಆಗುವಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತಿಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಮೊನ್ನೆ ಸುರೇಶ್ ಅಂಗಡಿ ಏನೇನು ಗೊತ್ತೈತಿ ಏ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಕೇಳಿಸ್ಬೋದು ಬಿಟ್ಟು ಸುರೇಶ್ ಅವರು ಕ್ರೋವಿಡ್ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವರೋದೀವಿ ನಾವ ಮಾಲಿ ಹಾಕೋರೋದೀವಿ ನಾವ ತಂಟಿ ಬಡ್ಯಾರೋದೀವಿ ನಿಮ್ಮ ಮನೆಯಾಗ ಅಣ್ಣಿಲ್ಲ ಅಂದ್ರೆ ನಾವು ಅನ್ನ ಕೊಡೋರೋದೀವಿ ಅನ್ನ ಕಸ್ಗಳಂಗೆ ಮಾಡಬೇಡ್ರು ಅನ್ನ ಕಸ್ಗಳಂಗೆ ಮಾಡಬೇಡ್ರಿ ಬರೀ ಕೇಳಿದ ಐದು ನೂರ ಐತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಹೊತ್ತಾಗಿ ಬಂಗಾರ ಹಾಕಂಗಿಲ್ಲ ಗೋಡೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಲ ಮೆಟ್ಲು ಹೋಗ್ತಾರೆ ನಾನು ಏನು ಇವಳು ದಿನ ಸರ್ ನಾಚಿಕ್ ಬರಂಗಿಲ್ಲ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ರಾಜ್ಯ ಗಣಗಳ వల్ల ముఖండ ఉపవాసలు మూర్ ను గంటే మట యారు అన్న హారు